ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ. ತರಕಾರಿ ಸಿಕ್ಕೈತೆ ನಿಮ್ಮ ತೋಟದಲ್ಲಿ?
ಈಗ ಬೆಂಡೆಕಾಯಿ ಸಿಕ್ಕೈತೆ ಕಣಮ್ಮ, bendekayi saru ಮಾಡ್ತೀನಿ.
bendekayi saru.
ಹ್ಞೂ ಈಗಳಮ್ಮ ಇವೇ ಸುಂಕು ಬೆಂಡೆ ಅಂದರೆ ಇವೇನೆ ಮುಳ್ಳವೆ.
ಹ್ಮ್
ಹ್ಞೂ ಇವೇ ನಾಟಿ ಬೆಂಡೆ ಒಳ್ಳೇದು, ಸುಂಕು ಬೆಂಡೆ.
ಇದು ಸುಂಕ್ ಬೆಂಡೆ. ಸುಂಕು ಬೆಂಡೆ.
ಹ್ಞೂ ಅವು ಹಸಿರು ಬೆಂಡೆ, ಅವು ಒಂದಿಟುದ್ದ ಗಿಡ ಹಾಕ್ತಲೂ ಕಾಯಿ ಬಿಟ್ಟು ಬಿಡ್ತವೆ.
ಹ್ಮ್
ಇವು ಅಷ್ಟುದ್ದ ಸೊಸಿ ಆಗೋವರೆಗೂ ಬಿಡಲ್ಲ ಇವು.
ಇದು ಜಾಸ್ತಿ ಟೈಮ್ ತಗೊಳುತ್ತಾ?
ಹಾಂ, ಟೈಮ್ ತಗೊಳತ್ತೆ, ವರ್ಷಾಂಕಾಲ ಇರ್ತವೆ ಇವು.
ಹ್ಮ್ ಹ್ಮ್
ಹ್ಞೂ ಈ ಬೆಳೆ ಇಕ್ಕುವಾಗ ಇಕ್ಬಿಟ್ರೆ ಉಗಾದಿ ಗಂಟ ಬೆಂಡೆಕಾಯಿ ಬಿಡ್ತವೆ.
ಹ್ಮ್ ಹ್ಮ್
ತಿರುಗಿದ್ರೂನು ನೆಷ್ಟಕ್ಕೂ ವರ್ಷಕ್ಕೂ ಬಿಡ್ತವೆ ಬೆಂಡೆ ಗಿಡ ಇದ್ರೆ.
ಬೆಂಡೆ ಗಿಡ ಇದ್ರೆ ಬಿಡ್ತಾನೆ ಇರ್ತವೆ.
ಹಾಂ, ಬಿಡ್ತಾ ಇರ್ತವೆ.
ಹ್ಮ್ ಹಾಂ ಹ್ಮ್ ಹ್ಮ್
ಅವು ಬಿಡಲ್ಲ, ಅವು ಹಂಗಲ್ಲ. ಹಸಿರು ಬೆಂಡೆ ಇವು ಮಾಮೂಲಿ ಹಳೆ ಕಾಲದ ಹಳೆ ನಾಟಿ ಬೆಂಡೆ ಇವು, ನಾಟಿ ಬೆಂಡೆ.
ನಾಟಿ ಬೆಂಡೆ, ಸುಂಕು ಬೆಂಡೆ.
ಹ್ಞೂ ಸಾರು ಎರಡು ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಒಂದು ಮೂರು ಟೊಮೆಟೊ ಹಣ್ಣು ಹೆಚ್ಕೊಂಡಿದ್ದೀನಿ, ಒಂಚೂರು ಕಾಯಿ ತುರಿದಿಕ್ಕೊಂಡಿದ್ದೀನಿ.
ಇವತ್ತು ಸಾರು. ಹ್ಮ್ ಹೇಳ್ಬಿಡು. ಹ್ಮ್
ಕಳಮ್ಮ ಖಾರದ ಪುಡಿ ತಗೊಂತಿದ್ದೀನಿ.
ಖಾರದ ಪುಡಿ.
ಹ್ಞೂ
ಹಾಂ, ನಿಂಗೊಂದು ಕ್ವಶನ್ನು, ಖಾರದ ಪುಡಿ ಸಾಂಬಾರ್ ಪುಡಿ ಯಾವಾಗ ತೋರಿಸ್ತೀಯಾ ಯಾವಾಗ ತೋರಿಸ್ತೀರಾ ಅಂತ ಕೇಳ್ತಾ ಇದ್ದಾರೆ.
ಹ್ಞೂ ಈಗ ಸ್ವಲ್ಪ ಹೊತ್ತು ಬಿಸಿಲು ಬರ್ಲಿ ಮಾಡ್ಕೊಳಣ. ತೊಂಡಿ ಐತಲ್ಲ ಈಗ, ತೊಂಡೆಗೆ ಧನಿಯಾ ಒಣಗ್ಬೇಕಲ್ಲಮ್ಮ, ಮೆಣಸಿನ್ಕಾಯಿ ಒಣಗ್ಬೇಕು.
<laughs> ಹಾಂ
ನಾವು ಅವಾಗ ಈಗ ಹೊಲ್ದ ಕೆಲ್ಸ, ಈಗ ಅದನ್ನೆಲ್ಲ ಮಾಡ್ಕೊಂಡ್ ಕುಕ್ಕಮ್ಮನ ಮಾಡ್ತೀವಿ.
ಹ್ಮ್
ಒಂದ್ ಎರಡು ತಿಂಗಳು ತಡೀರಿ, ಮಾಡ್ಕೊಡ್ತೀವಿ.
ಹ್ಮ್ ಹ್ಮ್ ಸರಿನಮ್ಮ.
ಹ್ಞೂ ಖಾರದ ಪುಡಿ ಸಾಂಬಾರ್ ಪುಡಿ ತಂದಿದ್ದೀನಿ,
ಯಾವಾಗ ಹೇಳು, ಯಾವಾಗ ಮಾಡ್ತೀಯಾ?
ಮಾಡ್ತೀನಿ. ಶಿವರಾತ್ರಿ ಎಡವಲ್ಲ ಮಾಡ್ತೀನಿ ಅದರಿ.
ಶಿವರಾತ್ರಿ ಎಡಬಲ ಎಡ.
ಹಾಂ, ಯಾಕೆ ಅಂದರೆ ನಮ್ಮನೆಗೆ ಸಾಂಬಾರು ಪುಡಿ ಐತೆ, ಖಾರದ ಪುಡಿ ಐತೆ.
ಹಾಂ, ಎಲ್ಲಿ ತೋರಿಸು.
ಈಗಳಮ್ಮ ಅದೆಲ್ಲ ತಿರ್ಗಾ ಅದು ಹೊಸ್ದಾಗಿ ಮಾಡ್ಕೊಂಡ್ರೆ ಇದೆಲ್ಲ ಹುಳ ಬೀಳುತ್ತೆ.
ಹ್ಞೂ ಹ್ಞೂ ಇನ್ನು ಸಾಂಬಾರು ಪುಡಿ ಇಷ್ಟ ಐತೆ.
ಹ್ಞೂ ಐತೆ, ಖಾಲಿ ಆದ ಹತ್ರಕ್ಕೆ ಬಂದಮೇಲೆ ಮಾಡೋದು.
ಹ್ಞೂ ಹ್ಞೂ
ಈಗ ಸಾಂಬಾರು ಖಾರದ ಪುಡಿ ನೋಡು ಇನ್ನು ಎಷ್ಟೊಂದು ಐತೆ.
ಹ್ಞೂ ಇದೆಲ್ಲ ಖಾಲಿ ಆದಮೇಲೆ ಮಾಡಿಕೊಂಡ್ರೆ ಒಳ್ಳೆಯದು.
ಅದಕ್ಕೆ ಖಾಲಿ ಆದಮೇಲೆ ಮಾಡಿಕೊಡ್ತೀನಿ.
ಹ್ಞೂ
ತೊಳ್ಕೊಂತೀನಿ. ಹಚ್ಚಿದ ಮೇಲೆ ಆದರೆ ಒಂಥರ ಲೋಳಿ ಲೋಳಿ ಇರುತ್ತೆ.
ಹ್ಞೂ
ಹಚ್ಚಿ ತೊಳೆದಿಟ್ಕೊಂಡು ಹಚ್ಚಿದರೆ ಚೆನ್ನಾಗಿರುತ್ತೆ.
ಹ್ಞೂ ಬೆಂಡೆಕಾಯಿ ಹೆಚ್ಚಿದ್ದಾಯ್ತು, ಹುರ್ಕಂತೀಯಾ ಈಗ?
ಹ್ಞೂನಮ್ಮ, ಹುರ್ಕೊಂತೀನಿ, ಬೆಂಡೆಕಾಯಿ ಹುರ್ಕೊಂತೀನಿ.
ಹ್ಞೂ
ರುಬ್ಕೊಂಬತ್ತೀನಮ್ಮ, ನೀನು ಅವು ನುರಿ.
ಏನು ಖಾರ ರುಬ್ಕೊಂಬತ್ತೀಯಾ?
ಹ್ಞೂ, ಖಾರ ರುಬ್ಕೊಬತ್ತೀನಿ. ಅದನ್ನು ವೀಡಿಯೋ ಮಾಡೋಕ್ಕೆ ಈಗ ನಿಮ್ಮ ಅಪ್ಪತೈತೆ ಊಟಕ್ಕೆ.
ಹ್ಞೂ
ಹ್ಞೂ, ತಿರ್ಗಾ ಯಪ್ಪ ಬಂದಾಗ ಹ್ಞೂ ಬೈಸ್ಕೊಂಬಕ ಯಾಕೆ, ನಾನು ರುಬ್ಕೊಂತೀನಿ.
ಇನ್ನು ಬೈಯುತ್ತೆ, ಬೈಸ್ಕೊ. ಏನೇನು ತಗೊಂಡಿದ್ದೆ ಒಂದ್ಸಲ ಹೇಳ್ಬಿಡು ಒಂದೇ ಲಾಸ್ಟಲ್ಲಿ.
ಈಗಳಮ್ಮ ಕಾಯಿ ತುರ್ದಣಿದ್ದೀನಿ, ಖಾರದ ಪುಡಿ ಹಾಕೊಂಡಿದ್ದೀನಿ, ಸಾಂಬಾರು ಪುಡಿ ಹಾಕೊಂಡಿದ್ದೀನಿ, ಒಂದೆರಡು ಈರುಳ್ಳಿ ಒಗ್ಗರಣೆಗೆ ಇಕ್ಕೊಂಡಿದ್ದೀನಿ.
ಹಾಂ
ಒಂದೆರಡು ಹಂಗೆ ಹಾಕಕ್ಕೂ ಒಂದೆರಡು ತೆಗ್ದಿಕ್ತೀನಿ ಅದ್ರಾಗೆ.
ಹಾಂ ಹಾಂ
ಇಷ್ಟು ರುಬ್ಕೊಂತೀನಿ. ಹಾಂ, ಒಗ್ಗರಣೆಗೆ ಹಾಕಿರೂ ನಡೀತೈತೆ, ಹಾಕ್ತಿರು ನಡೀತೈತೆ. ಸಾಸಿವೆ ಕರ್ಬೇವಿನ ಸೊಪ್ಪು ಒಂದು ಹಾಕಿರ ಆಗುತ್ತೆ.
ಹ್ಞೂ
ಈ ಬೆಂಡೆಕಾಯಿ ಅಂದ್ ಕಮ್ಮಿ ಐತಲ್ಲ, ಅದಕ್ಕೆ ಒಗ್ಗರಣೆಗೆ ತರಕಾರಿ ಜಾಸ್ತಿ ಇರಲಿ ಅಂತ ಒಂದೆರಡು ಒಗ್ಗರಣೆಗೆ ಹಾಕ್ತೀನಿ ಅದನ್ನು ಹಂಗೆ.
ಹಂಗೆ ಭಾರಿ ಹಿಂಸೆ ಕೊಡ್ತೀನಲ್ಲ ನಿಂಗೆ, ಹೇಳಮ್ಮ ಹೇಳಮ್ಮ ಅಂತ.
ಹಾಂ, ಹಿಂಸೆ ಕೊಡ್ತೀಯ ಅಂದರೆ ಅಷ್ಟಿಷ್ಟಲ್ಲ ನಿನ್ನ ಹಿಂಸೆ. ತೆಗಿ ರುಬ್ಕೊಬತ್ತೀನಿ ನಾನು.
ಅದು ಎಷ್ಟು ಸಲ ಹೇಳು ಹೇಳು ಅಂತ ಹಿಂಸೆ ಮಾಡ್ತೀನಿ, ಬೇಜಾರು ನಿಂಗೆ.
ಹಾಂ, ಬೆ ಹ್ಞೂ ಹೌದು, ನುರಿ, ನಾನು ರುಬ್ಕೊಬತ್ತೀನಿ.
ಉರಿಬೇಕಾ? ನನಗೆ ಬೇರೆ ಕೆಲಸ ಕೊಟ್ಟ ನೀನು.
ಹಾಂ ಹಾಂ.
ಹ್ಞೂ ಸರಿ ನಮ್ಮ ಉರಿಯುವೆ. ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ. ನಮ್ಮಮ್ಮ ಫ್ರೀಯಾಗಿರ್ತೀನಿ ಅಂದ್ಬಿಟ್ಟು ನನಗೆ ಬೆಂಡೆಕಾಯಿ ಉರಿಯೋಕಿಟ್ಟವ್ರೆ ಇವತ್ತು. ಬರೇ ಮಾತಾಡ್ತೀಯಾ, ಏನು ಕೆಲಸ ಮಾಡಲ್ಲ ಅಂತ.
ಹ್ಮ್
ಹ್ಞೂ ಏನು ಹೇಳೋದು,
ಏನು ಹೇಳಲಿಲ್ಲ, ಬಾಯಿ ಮುಚ್ಕೊಂಡು ಉರಿ ಎತ್ಕಲಿ.
ಬಾಯಿ ಮುಚ್ಕೊಂಡು ಉರಿಯೋದು ಕಲಿ ಅಂತವ್ರೆ. ಹೆಂಗೆ ಬೈತಾರೆ ನಮ್ಮಮ್ಮ.
ಈಗ ನಿಮ್ಮ ಅಪ್ಪ ಬಂದ್ರೆ ಶಡಮ್ಮನ್ ಇಲ್ಲಿ ಎಗರಿದ್ದ ನಿಂತೈತೆ.
ಹ್ಞೂ ನಮ್ಮಪ್ಪಂಗೆ ಎದ್ ಎದ್ರುಕೊಂಡು ಮಾಡಬೇಕು.
ಹ್ಮ್ ಹಾ, ಬಂದೇ ಬಿಡ್ತು ನೋಡಿ ನಿಮ್ಮ ಅಪ್ಪ.
ಬರಲಿ ಬರಲಿ.
ಇನ್ನ ಆಗಿಲ್ಲ ಅಂತ.
ಹ್ಞೂ ಮಾ ಮಾಮ ಇಲ್ಲಿ ಆಗ್ಯಾವೇನು ನೋಡು, ಕೆಂಪಾಳ ಉರಿ ಅಂದಲ್ಲ,
ಆಗ್ಯಾವಮ್ಮ, ಕೆಂಪಳ ಆಗ್ಯಾವ, ತೆಗಿಯಮ್ಮ, ಇಳ್ಸಮ್ಮ.
ಆಗ್ಯಾವಾ ಕೆಂಪಾಳ?
ಹ್ಞೂ, ಆಗ್ಯಾವ ಆಗ್ಯಾವ.
ಸೀದು ಸೀಸ್ಬಿಟ್ಟಿದೀನ.
ಓ, ಸೀಸು ಬಿಟ್ಟಿದ್ಯಾ ಒಂದೊಂದು, ತೆಗಿ.
ಸರಿ ನಮ್ಮ,
ಕೆಂಪಳ ಉರಿಯಮ್ಮ ಅಂದ್ರೆ ಒಂದೊಂದು ಸೀಸು ಬಿಟ್ಟಿದ್ಯಾ, ತೆಗಿ.
ಏನಾಗಲ್ಲ ಬಿಡು, ಅದೊಂದು ಚೆನ್ನಾಗಿರುತ್ತೆ.
ಇಳ್ಸನ್ ಇಳ್ಸನ್ ತೆಗಿ.
ಹ್ಞೂ ಸರಿ ಸರಿ.
ಮಸಿ.
ಹ್ಞೂ ನಾನು ಕೆಂಪಾಳ ಹುರ್ದೆ, ನೀನು ರುಬ್ಕ ಬಂದ ಖಾರ?
ಹ್ಞೂನಮ್ಮ, ರುಬ್ಕ ಬಂದಿದ್ದೀನಿ.
ಖಾರ ರುಬ್ಕ ಬಂದೈತೆ ನಮ್ಮಮ್ಮ. ಇವತ್ತು ನನ್ನನ್ನು ಬಿಟ್ಟು ಖಾರ ರುಬ್ಬೈತೆ. ನನಗೊಂದು ಕೆಲಸ ಹೇಳಿತ್ತು, ನಾನು ಮಾಡಿ ಮುಗಿಸಿದ್ದೀನಿ. ಇಷ್ಟು ಚೆನ್ನಾಗಿ ಮಾಡಿದ್ದೀನಿ,
ಹ್ಮ್,
ಎಷ್ಟು ಚೆನ್ನಾಗಿ ಮಾಡಿದ್ದೀನಮ್ಮ.
ಒಗ್ಗರಣೆ ಇಡ್ತೀನಿ.
ಹ್ಞೂ
ಹೂನಮ್ಮ, ಚೆನ್ನಾಗಿ ಹುರ್ದಿದ್ಯಾ?
ನನ್ನ ಕೆಲ್ಸಕ್ಕೊಂದು ಇದೇ ಕೊಡಲ್ವಲ್ಲ ನೀನು.
ಹೂನಮ್ಮ, ರಿಪ್ಲೈ ಮಾಡ್ಬಿಡ್ತೀನಿ ಹೇಳಮ್ಮ ನಿಂದು ಅಂದ.
ರಿಪ್ಲೈ ರಿಪ್ಲೈ ಅಲ್ಲಮ್ಮ ಅದು, ಅಪ್ರಿಷಿಯೇಟ್, ಅಪ್ರಿಷಿಯೇಷನ್.
ಹ್ಮ್, ಯಾವ ನಂಗೆ ಹೇಳಕ್ ಬರ್ಬೇಕಲ್ಲ.
ಬೇಡ ಬಿಡು, ನೀನೇನು ಸುಮ್ಮನೆ ಹಂಗೆ ಇಟ್ಬಿಟ್ರೆ ನಾವು ಏನು ಮಾಡಬೇಕು ಅರ್ಜೆಂಟು ಅಂತ ಹೇಳ್ಬಿಟ್ಟು.
ಹ್ಮ್, ಈಗ
ಹಾ ಹೇಳು.
ಒಗ್ಗರಣೆಗೆ ಹಾಕ್ತೀನಿ, ಒಗ್ಗರಣೆ ಒಗ್ಗರಣೆಗೆ.
ಒಗ್ಗರಣೆ ಸಾರಿಗೆ
ಹ್ಮ್ ಹ್ಮ್ ಅರ್ಜೆಂಟಿಗೆ ಮಾಡ್ಕೊಂಬಂದ ಅದು ಒಗ್ಗರಣೆ ಹಾಕ್ತಿದ್ರು ನಡೀತೈತೆ.
ಅರ್ಜೆಂಟಿಗಾದ್ರೆ ಏನು ಒಗ್ಗರಣೆ ಹಾಕ್ದಂಗೆ ಹಂಗೆ ಪಟ ಪಟ ಅಂತ ಮಾಡ್ಕೊಬಿಡೋದು.
ಹಾ, ಹಂಗೆ ಖಾರ ಕಲ್ಸ್ಬಿಟ್ಟು ಬೆಂಡೆಕಾಯಿ ಒಯ್ದು ಬಿಟ್ರೆ ಹಂಗೆ ಆಗ್ತೈತಿ.
ಹ್ಞೂ ಹ್ಞೂ
ನಾನೇನ್ ಮಾತ್ಲೆಲ್ಲ ಒಗ್ಗರಣೆನೆ ಹಂಗೆ
ಸಾಸಿವೆ ನಾ ನಮ್ಮ ಅಜ್ಜಿ ಬಂದು ಹಾಕ್ಬೇಕಾ?
ಆ ನಿಂತ ಮಾತಾಡ್ಕೊಂಡು
ಸಾಸಿವೆ ಹಾಕದೆ ಮರ್ತ ಬಿಟ್ಟಿದ್ದೆ. ನೀನ್ ಮರುವು ಏನ್ ಮಾಡ್ಬೇಕು ನಾನು?
ನಿಮ್ಮ ಅಜ್ಜಿ ಹಳೆ ರಾಗಿ ತರಕ್ ಹೋಗೈತೆ.
ಹ್ಮ್
ನಿಮ್ಮ ಅಜ್ಜಿ ಇಲ್ಲ, ಅಜ್ಜಿ ಬರಕ್ಕೆ.
ಹಳೆ ರಾಗಿ ತರಕೋಯ್ತಾ? ಸಾಸಿವೆ ಹಾಕದೆ.
ಹ್ಮ್ ಹ್ಮ್ ಸಾಸಿವೆ ಹಾಕಿದೀನಿ, ಕರ್ಬೇವಿನ ಸೊಪ್ಪು ಹಾಕ್ತೀನಿ.
ಹ್ಮ್ ಕರ್ಬೇವು. ಹ್ಮ್
ನೋಡಲ್ಲಿ ನಿಂತ್ಕೊಂಬಂಗೆ ಬರ್ತಾ ಐತಿ.
ಹ್ಮ್
ಈಗ ಈರುಳ್ಳಿನ ಹಾಕ್ತೀನಿ.
ಈರುಳ್ಳಿ.
ಹ್ಮ್ ಈರುಳ್ಳಿನ ಹಾಕ್ತೀನಿ.
ಹ್ಮ್ ಸೌಟ್ ತಗೊಂಡ್ ಲಡ ಲಡ ಅನ್ಸು.
ಅದಕ್ಕೇನೆ ಅವಾಗಿನ ಸಾರೇ ಸಾರು.
ಹ್ಮ್
ಈರುಳ್ಳಿ ಇದ್ರೆ ಬೆಳ್ಳುಳ್ಳಿ ಇರ್ತಿರ್ಲಿಲ್ಲ, ಬೆಳ್ಳುಳ್ಳಿ ಇದ್ರೆ ಈರುಳ್ಳಿ ಇರ್ತಿರ್ಲಿಲ್ಲ.
ಹ್ಮ್
ಮಾಡಾರು ಹಸ್ತಿರೋದ್ಕೆ ಚೆನ್ನಾಗಿರೋದ, ಇಲ್ಲ ಆಗಿನ ರುಚಿ ಹಂಗಿರೋದ ಗೊತ್ತಿಲ್ಲ.
ಹ್ಮ್ ಹ್ಮ್
ಟೊಮೆಟೊ ಹಣ್ಣು ಹಾಕ್ತೀನಿ.
ಟೊಮೆಟೊ ಹಾಕ್ತೀಯಾ?
ಹ್ಞೂ, ಒಗ್ಗರಣೆಗೆ ಹಾಕ್ತೀನಿ.
ಹ್ಮ್ ಖಾರ ಒಯ್ತೀಯ?
ಹಾಂ, ರುಬ್ಕೊ ಬಂದಿದ್ದೀನಲ್ಲ, ಅದನ್ನ ಹಾಕ್ತೀನಿ ಈಗ.
ಹ್ಮ್
ಬೆಂಡೆಕಾಯಿ ಸಾರಿಗೆ ನೀರೇನು ಜಾಸ್ತಿ ಏನು ಬೇಕಿಲ್ಲ, ಏಕೆಂದರೆ ಅದೇನು ಶಾನೆ ಹೊತ್ತು ಬೇಯೋದಲ್ವಲ್ಲ, ಸ್ವಲ್ಪನೇ ಹಾಕಬೇಕು.
ಹ್ಮ್ ಹ್ಮ್ ಹ್ಮ್
ನಮಗೆ ಜನ ಎಷ್ಟೈತೆ ಅಷ್ಟು ನೋಡ್ಕೊಂಡು.
ನೀನು ಇಷ್ಟ ಹಾಕ್ಕೊಂಡಿದ್ಯಾ
ಹ್ಞೂ, ನಾನು ಇಷ್ಟು ಹಾಕೊಂಡಿದ್ದೀನಿ ಸಾಕು.
ಮೂವರ್ಗೆ?
ಹ್ಞೂ, ಮೂವರ್ಗೆ. ಈಗ ಬೆಂಡೆಕಾಯಿ ಹಾಕ್ತೀನಿ.
ಹ್ಮ್
ಈಗ ಬೆಂಡೆಕಾಯಿ ಹಾಕ್ತೀನಿ ಹುರಿದಿಟ್ಕೊಂಡಿರೋದನ್ನ.
ಹ್ಮ್ ಇವಾಗ ಹಾಕೋಬೇಕಾ ಬೆಂಡೆಕಾಯಿನ?
ಹ್ಞೂ, ಬೆಂಡೆಕಾಯಿ ಇವಾಗ ಹಾಕ್ಬೇಕು. ಉಪ್ಪು ಹಾಕ್ತೀನಮ್ಮ.
ಉಪ್ಪು ಹಾಕ್ತೀಯಾ?
ಹ್ಞೂ, ಉಪ್ಪು ಹಾಕ್ತೀನಿ.
ಹ್ಮ್
ಅದೇನು ಸಾರು ಒಂದು ಸ್ವಲ್ಪ ಹೊತ್ತು ಮಳ್ಳಿರ್ ಸಾಕು ಹೇಳಮ್ಮ, ಆಯಿತು.
ಆಯ್ತಾ ಸಾರು?
ಓ, ಬೆಂಡೆಕಾಯಿ ಏನು ಶಾನೆ ಹೊತ್ತು ಬೇಯೋದೇನು ಬೇಕಿಲ್ಲ.
ಸಾರು ಮಳ್ತಾ ಐತೆ.
ಓ, ಇನ್ನೊಂದು ಕುದಿ ಎರಡು ಕುದಿ ಎತ್ತಿರ್ ಸಾಕು, ಆಗೋಯ್ತು ಸಾರು.
ಅಷ್ಟೇನಾ?
ಓ, ಅಷ್ಟೇ.
ಹ್ಮ್ ಆಯ್ತಾ?
ಇದು ಹ್ಞೂ, ಜಾಸ್ತಿ ಬೇಯಿಸಿದ್ರೆ ಕದರ್ಕೊಂಡು ಹೋಗ್ಬಿಡ್ತವೆ.
ಹ್ಮ್ ಎಲ್ಲಿ?
ಹ್ಞೂ, ಸಾಕು, ಬೆಂದವೆ ಈಗ.
ಹ್ಮ್ ಸಾರು ಆಗೈತೆ.
ಹ್ಞೂ, ನೋಡು, ಗಟ್ಟಿನೂ ಸ ಸಾರುನು ಗಟ್ಟಿಗೆ ಐತಿ.
ಹ್ಮ್ ಇನ್ನು ಊಟ ಮಾಡೋದಷ್ಟೇ.
ಹ್ಞೂ, ಊಟ ಮಾಡೋದು
ಆಟ ಮಾಡೋದಲ್ಲ, ಊಟ ಮಾಡೋದು.
ಊಟ ಮಾಡೋದು ಒಂದಮ್ಮ.
<laughs> ಸರಿ ಸರಿ ಸರಿ.
ಹ್ಞೂ, ರೊಟ್ಟಿನೂ ತಿನ್ಬೋದಮ್ಮ ಇದ್ರಾಗೆ, ಹಂಗೈತೆ ಸಾರು.
ನೋಡಿದ್ರಲ್ಲ ಹೇಗೆ ಮಾಡಿದ್ರು ನಮ್ಮಮ್ಮ ಬೆಂಡೆಕಾಯಿ ಸಾರನ್ನ. ಹಾಗೆ ಅಮ್ಮ ಮಗಳ ತರಲೆ ತಮಾಷೆ ಹೇಗಿತ್ತು. ಹಾಗೆಯೇ ಇವತ್ತು ಟೈಮ್ ಆಗೋಯ್ತು ಅಂತ ಹೇಳ್ಬಿಟ್ಟು ಮುದ್ದೆ ಕೂಡ ಮಾಡಲಿಲ್ಲ, ಬರೀ ಅಂದಲ್ಲೇ ಊಟ ಮಾಡಿದ್ವಿ. ಆದರೆ ಸಾಂಬಾರು ಮಾತ್ರ ಸಖತ್ತಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರು ನಮ್ಮ ಕಡೆ ನೋಟ ನಮ್ಮ ಕಡೆ ಊಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀವಿ. ವೇಟ್ ಮಾಡ್ತೀರಿ ಎಲ್ಲರೂ.